ಆತ್ಮೀಯರೇ ನಮಸ್ಕಾರ. ಈ ದಿನ ನಾವು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ನಲ್ಬಂಡೆ ಗಂಗಮ್ಮ ದೊನೆ ಹತ್ರ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಗರುಡಾಚಾರ್ಲಹಳ್ಳಿ ಅಂತ ಒಂದಿದೆ ಗುಡಿಬಂಡೆ ತಾಲೂಕಲ್ಲಿ. ಇದ್ರದ್ದು ಈ ಒಂದು ದೊನೆ ಇದೆಯಲ್ಲ, ಇದು ಬಹಳ ವಿಶೇಷ. ವರ್ಷದ ಎಂಥ ಬೇಸಿಗೆ ಆದರೂ ಕೂಡ 365 ದಿನ ಇಷ್ಟು ನೀರು ಈ ಒಂದು ದೊನೆಯಲ್ಲಿ ಬರ್ತಾನೆ ಇರುತ್ತೆ. ಇದ್ರ ಬಗ್ಗೆ ತುಂಬ ವಿಶೇಷವಾದಂಥ ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ನಮಗೆ ಗರುಡಾಚಾರ್ಲಹಳ್ಳಿ ವೆಂಕಟೇಶಪ್ಪ ಅವರು ಇದ್ದಾರೆ. ಸರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ವೆಂಕಟೇಶ್ ಅಂತ. ನಾವು ಇಲ್ಲೇ ಪಕ್ಕ ಗರುಡಾಚರ್ಲಹಳ್ಳಿ ಹಳ್ಳಿಯವರು. ಈ ಒಂದು ನಲ್ಲಬಂಡ ಗಂಗಮ್ಮದ ಒಂದು ಇತಿಹಾಸ ಏನಪ್ಪ ಅಂದರೆ, ಸುಮಾರು 1000 ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥ ಒಂದು ಬೆಟ್ಟ ಇದು. ಫಸ್ಟ್ ಈ ಒಂದು ದೇವಸ್ಥಾನದಲ್ಲ ನಮ್ಮ ಗಂಗಮ್ಮ ದೇವರು ಗರುಡಾಚಾರ್ಲಹಳ್ಳಿಯ ಹೆಣ್ಮಗಳ ಎಂಬರು. ನಾವು ಏನು ನಮ್ಮೂರವರು ಸುಮಾರು ಒಂದು 200-300 ವರ್ಷಗಳ ಕಾಲ ಪೂಜೆ ಸಲ್ಲಿಸ್ಕೊಂಡ್ಬಂದು ಪಕ್ಕದ ಹಳ್ಳಿಯಾದ ಪಸ್ಪಲೋಡು ಗ್ರಾಮದಕ್ಕೆ ಬಿಟ್ಕೊಟ್ಟಿದ್ದಾರೆ. ಸೊ ಆವತ್ತಿಂದನೂ ಪಸ್ಪಲೋಡು ಗ್ರಾಮದವರೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಪೂಜೆನ. ಈ ದೊನೆಯಲ್ಲಿ ಸುಮಾರು ವರ್ಷದ 365 ದಿವಸ ಕೂಡ ಈ ಒಂದು ದೊನೆಯಲ್ಲಿ ನೀರಿರುತ್ತೆ. ಸೊ ಮತ್ತು ಶುಕ್ರವಾರ ಮಂಗಳವಾರ ಯಾವಾಗಲೂ ಪೂಜೆ ಆಗುತ್ತೆ. ಬೋರ್ವೆಲ್ ಪಾಯಿಂಟ್ ಮಾಡಿಸೋರು, ಮತ್ತು ಮಕ್ಕಳಾಗದೇ ಇರೋರು, ಮತ್ತು ದೇವಕಾಟ ಇರೋರು, ಮತ್ತು ಮನೆಯಲ್ಲಿ ತೊಂದರೆ ಇರೋರು ಪ್ರತಿಯೊಬ್ಬರು ಬಂದು ಇಲ್ಲಿ ಪೂಜೆ ಮಾಡಿಸಿ ಅಮ್ಮನಿಗೆ ನೈವೇದ್ಯ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಎಲ್ಲ ಅವ್ರಿಗೆ ಏನು ನಮ್ಮ ಹಿಂದೂಪುರ ತಾಲೂಕಿಂದ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ, ಆಂಧ್ರದಿಂದ ತುಂಬ ಜನ ಬರ್ತಾರೆ. ಶುಕ್ರವಾರ ಮಂಗಳವಾರ ತುಂಬ ಪೂಜೆಗಳು ನಡೀತವೆ, ತುಂಬ ವೈವಿಧ್ಯವಾಗಿ ನಡೆಯುತ್ತೆ ಮತ್ತು ತುಂಬ ಶ್ರೇಷ್ಠ ಈ ಒಂದು ದೇವರು. ಏನೇನು ನಾವು ಕೋರಿಕೆಗಳು ಕೋರಿರ್ತೀವಿ ಪ್ರತಿಯೊಂದು ಕೂಡ ಪ್ರತಿಯೊಬ್ಬರಿಗೂ ನಡೀತಾ ಇದೆ, ಫಲಿಸ್ತಾ ಇದೆ.
ಇದು ಅಡ್ರೆಸ್ ಹೇಳ್ಬಿಡಿ, ಯಾರಾದರೂ ಇಲ್ಲಿ ಬರುವಂಥವ್ರು ಇದ್ದರೆ.
ಏನಿಲ್ಲ, ಗೌರಿ ಹಿಂದೂಪುರದಿಂದ ಬರಬೇಕಂದ್ರೆ ಗುಡುಬಂಡೆಗೆ ಬಂದು ಬರ್ಬೋದು. ಗುಡುಬಂಡೆಯಿಂದ ಬಾಗೇಪಲ್ಲಿ ರೋಡ್ಗೆ ಮಾಚೆಹಳ್ಳಿ ಸ್ಟಾಪ್ ಮಾಡ್ಬೋದು. ಒಂದು ವೇಳೆ ಕರ್ನಾಟಕದಲ್ಲಿ ಈ ಕಡೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬರಬೇಕಂದ್ರೆ ಚಿಕ್ಕಬಳ್ಳಾಪುರದಿಂದ ಗುಡುಬಂಡೆಗೆ ಬಂದು ಗುಡುಬಂಡೆಯಿಂದ ಬಾಗೇಪಲ್ಲಿ ರೋಡ್ಗೆ ಬರ್ಬೋದು.
ಓಕೆ.
ಮತ್ತು ಬಾಗೇಪಲ್ಲಿಯಿಂದ ಬರಬೇಕಂದ್ರೆ ಬಾಗೇಪಲ್ಲಿಯಿಂದ ಗುಡುಬಂಡೆ ಬಸ್ ಹತ್ತಬೇಕು. ಹಂಸಂದ್ರ ಬಿಟ್ಟು ಮಾಚೆಹಳ್ಳಿಯಲ್ಲಿ ಸ್ಟಾಪ್ ತಗೊಂಡು ಇಳಿದು ಬರಬೇಕು.
ಇದು ಇಲ್ಲಿ ಈ ಪ್ರದೇಶದಿಂದ ಇಲ್ಲಿ ನೀರು ಎಂಟ್ರಿ, ನೀರು ಉತ್ಪತ್ತಿ ಆಗೋದು.
ಹೌದು.
ಓಕೆ. ಭಾಳ ಶುದ್ಧವಾಗಿ ನೀರಿದೆ ಅಲ್ಲ?
ತುಂಬಾ ಶುದ್ಧವಾಗಿರುತ್ತೆ ಸರ್ ನೀರು.
ಕುಡಿಯೋದಕ್ಕೂ ಬಳಸ್ತಾರ?
ಹೌದು, ಕುಡಿಯೋದಕ್ಕೆ ಬಳಸ್ತಾರೆ. ಈ ಮೇಕೆಗಳೆಲ್ಲ ಬರ್ತಾರಲ್ಲ ಸರ್, ಅವರೆಲ್ಲ ಇಲ್ಲೇ ಊಟ ಮಾಡಿ ಇದ್ರ ಕುಡಿದು ಹೋಗ್ತಾರೆ.
Very nice. ಮಾಹಿತಿ ತಿಳಿಸಿದ್ದಕ್ಕೆ ಧನ್ಯವಾದ.
Thank you sir.